ಬನ್ರಿ, ಯಾರ್ರೀ ಸ್ವಚ್ಛ ನಗರಿ ಅನ್ನೋರು ಬನ್ರಿ ಇಲ್ಲಿಗೆ. ಇದು ಸಿಟಿ ಬಸ್ ಸ್ಟ್ಯಾಂಡ್ ತಾನೆಪ್ಪ. ಇಲ್ಲೇ ನೀವು ಕೆಲಸ ಮಾಡ್ತಿದ್ದವ್ರು. ನಾನೊಬ್ನೇ ಮೇಧಾವಿ, ದುಡ್ಡು ಅಗದು ಬಗ್ದು ಸಿಗ್ದು ದಬ್ಬಾಕಂಡ್ ತಗ ಬಂದ್ಬಿಟ್ಟೆ ಅಂತೀರಿ. ನಿಮ್ ಜನ್ಮದ ಬೆಂಕಿ ಹಾಕವೆ. 224 ಜನ MLAಗಳಿದ್ದೀರಿ, ನಿಮ್ಗೆಲ್ಲ ನಾಚಿಕೆ ಆಗ್ಬೇಕು. ನೀವೆಲ್ಲ ರಾಜೀನಾಮೆ ನೀಡ್ರಿ. ಇಂದ ಒಂದು 50 ಮೀಟರ್ ಇರ್ಬೋದು ಮೈಸೂರು ಮಹಾನಗರ ಪಾಲಿಕೆ. ಸ್ವಚ್ಛ ನಗರಿ ಅಂತವರು ಜಾಹೀರಾತುಗಳಿಗೆ ನೂರಾರು ಕೋಟಿ ಖರ್ಚು ಮಾಡ್ತಾರಲ್ಲ, ನಿಜವಾಗ್ಲೂ ಇವ್ರಿಗೆ ನಾಚಿಕೆ ಆಗಬೇಕು, ಇವ್ರಿಗೆ ನಾಚಿಕೆ ಆಗಬೇಕು. ಬನ್ನಿ, ಈ ಮೈಸೂರು ಏನು ಸಿಟಿ ಬಸ್ ಸ್ಟ್ಯಾಂಡ್ ಒಳಗಡೆ ಇರ್ತಕ್ಕಂಥ ಸಿಟಿ ಬಸ್ ಸ್ಟ್ಯಾಂಡ್ ಒಳಗಡೆ ಕುಡಿಯೋಕೆ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯಗಳು ಉತ್ತಮವಾದಂಥ ಶೌಚಾಲಯಗಳಿಲ್ಲ, ರಸ್ತೆಗಳು ಉತ್ತಮವಾದಂಥ ಗುಣಮಟ್ಟದ ರಸ್ತೆಗಳಿಲ್ಲ. ಯಾವ ರೀತಿ ಇವರು ಸ್ವಚ್ಛ ನಗರಿ ಮೈಸೂರು, ಸ್ವಚ್ಛ ನಗರಿ, ಸ್ವಚ್ಛ ನಗರಿ ಅಂತ ಇವರು ಜಾಹೀರಾತುಗಳನ್ನ, ಸರ್ಕಾರಿ ಹಣವನ್ನು ಗುಳುಂ ಮಾಡ್ತಾ ಇದ್ದಾರೆ. ಇವ್ರು ನಿಜವಾಗ್ಲೂ ನಾಚಿಕೆ ಮಾನ ಮರ್ಯಾದಿಲ್ವಾ ಅಂತ. ಬನ್ರಿ, ಯಾರ್ರೀ ಸ್ವಚ್ಛ ನಗರಿ ಅನ್ನೋರು ಬನ್ರಿ ಇಲ್ಲಿಗೆ. ಇದು ಸಿಟಿ ಬಸ್ ಸ್ಟ್ಯಾಂಡ್ ತಾನೆಪ್ಪ. ಇಲ್ಲಿ ಲಕ್ಷಾಂತರ ಜನ ಪ್ರಯಾಣಿಕರು ಬಂದು ಹೋಗ್ತಾರಲ್ವಾ, ಇಲ್ಲೇ ನೀವು ಕೆಲಸ ಮಾಡ್ತಿದ್ದವರು. ಬೇರೆ ಬೇರೆ ಕಡೆ ನಾವು ಲಕ್ಷ ಕೋಟಿ, ಸಾವಿರ ಸಾವಿರ ಕೋಟಿ, 8,000 ಕೋಟಿ, 10,000 ಕೋಟಿ, ನಾನೊಬ್ಬನೇ ಮೇಧಾವಿ, ದುಡ್ಡು ಅಗದು ಬಗ್ದು ಸಿಗ್ದು ದಬ್ಬಾಕಂಡು ತಗ ಬಂದ್ಬಿಟ್ಟೆ ಅಂತೀರಿ. ನಿಮ್ಮ ಜನ್ಮದ ಬೆಂಕಿ ಹಾಕವೆ. ಸಿಟಿ ಬಸ್ ಸ್ಟ್ಯಾಂಡ್ ಬಂದು ನೋಡಿದ್ರೆ ನಾಚಿಕೆ ಆಯ್ತದಲ್ರಿ. ಮೈಸೂರಲ್ಲಿ 65 ಜನ ನಗರ ಪಾಲಿಕೆ ಸದಸ್ಯರಿದ್ದೀರಿ, ಕರ್ನಾಟಕದಲ್ಲಿ 26 ಜನ MLCಗಳು, MPಗಳಿದ್ದೀರಿ, 224 ಜನ MLAಗಳಿದ್ದೀರಿ. ನಿಮ್ಗೆಲ್ಲ ನಾಚಿಕೆ ಆಗ್ಬೇಕು, ನೀವೆಲ್ಲ ರಾಜೀನಾಮೆ ನೀಡ್ರಿ. ಮೈಸೂರು ಒಂದೇ ಸಮಸ್ಯೆ ಅಲ್ಲ, ಎಲ್ಲ ಜಿಲ್ಲೆಯಲ್ಲೂ ಎಲ್ಲ ಬಸ್ ಸ್ಟ್ಯಾಂಡ್ಗಳಲ್ಲೂ ಇದೇ ಸಮಸ್ಯೆ. ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ KRS ಪಕ್ಷದ ವತಿಯಿಂದ ನಿಮಗೆ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶ ಹೊರ ಹಾಕ್ತೀವಿ. ಮೇಯರ್ಗೂ ಆಯುರ್ ರಾಜೀನಾಮೆ ಕೊಟ್ಬಿಟ್ಟು ಮನೇಲಿ ಅಂತೀವಿ. ಆ ಮೇಯರ್ ಇದಾರಲ್ಲ, ನೋಡಿದ್ರಲ್ಲ, ಡಿಸೆಂಬರ್ ತಿಂಗಳಲ್ಲಿ ಆ ರಾಣಿ ಬಹದ್ದೂರ್ ಸಭಾಂಗಣದಲ್ಲಿ ಒಂದು ಸಮಸ್ಯೆ ತಂದಿದ್ವಿ, ಅವ್ರಿಗೆ ಮನವಿ ಕೊಟ್ಟಿದ್ವಿ. ಆ ಮನವಿನೇ ಇಲ್ಲಿ ತನಕ ಬಗೆಹರಿಸ್ತಿದ್ದ ಆ ಮೇಯರು, ಆ ಆಯುಕ್ತರು ಇವರೆಲ್ಲ ದುಡ್ಡುಗೋಸ್ಕರ ಲಂಚ ಕೊಟ್ಬಿಟ್ಟು ಅಡ್ಡದಾರಿಯಿಂದ ಬಂದಿರತಕ್ಕಂಥವ್ರು. ಇವರು ಪ್ರಾಮಾಣಿಕವಾಗಿ ಬಂದಿದ್ರೆ ಇವತ್ತು ಮೈಸೂರಲ್ಲಿ ಸುವಾಸನೆ ಇರ್ಬೇಕಾಯ್ತು. ಬಸ್ ಸ್ಟ್ಯಾಂಡು ಸುವಾಸನೆ ಗಬ್ಬಿಡ್ದು ನಾರ್ತೈತೆ. ನಾಚಿಕೆ ಆಗ್ಬೇಕು ಇವ್ರಿಗೆ. ಮೇಯರ್ ಆಗಲಿ, ದಕ್ಷ ಜಿಲ್ಲಾಧಿಕಾರಿಗಳಾಗಲಿ, ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಾಗಲಿ, MLAಗಳಾಗಲಿ, MPಗಳಾಗಲಿ, ಇವರೆಲ್ಲ ಯಾರೂ ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತಾ ಇಲ್ಲ. ಇವರೆಲ್ಲ ಹಣ ಆಸ್ತಿ ದುಪ್ಪಟ್ಟು ಮಾಡ್ಕೊಳ್ಳೋಕ್ಕೋಸ್ಕರ ಸಂವಿಧಾನ ವಿರೋಧಿ ಚಟುವಟಿಕೆಗಳು ಮಾಡ್ತಾ ಇದ್ದಾರೆ ಹೊರತು ಸಂವಿಧಾನಬದ್ಧವಾಗಿ ಮಾಡೋ ಅಂಥ ರಾಜಕಾರಣಿಗಳು ಇಲ್ಲ, ಅಧಿಕಾರಿಗಳು ಇಲ್ಲ. ನಾವು ಈ ವಿಷಯವಾಗಿ ಪ್ರತಾಪ್ ಸಿಂಹ ಅವ್ರನ್ನ ನಾವು ಟೀಕೆ ಮಾಡ್ತೀವಿ. ಯಾಕೆ ಟೀಕೆ ಮಾಡ್ತೀವಿ ಅಂದರೆ, ಮಾತೆತ್ತಿದ್ರೆ ನಾನು ವಿಮಾನ ತಂದೆ ಅಂತ ಹೇಳ್ತಾವ್ರೆ, ಹೊಸ ರೈಲ್ಗಳು ತಂದೆ ಅಂತ ಹೇಳ್ತಾವ್ರೆ, ಮೈಸೂರು ಬೆಂಗಳೂರು ಹೈವೇ ರಸ್ತೆ ಮಾಡಿದ್ವಿ ಅಂತ ಹೇಳ್ತಾರೆ. ನಿಮಗೆ ಓಟ್ ಹಾಕಿದವರು ಪ್ರತಾಪ್ ಸಿಂಹ ಅವರೇ, ಹೈವೇ ರಸ್ತೆ ಮಾಡಿ ಅಂತ ಓಟ್ ಹಾಕಿದ್ರ, ವಿಮಾನ ತಗೊಬನ್ನಿ ಅಂತ ಓಟ್ ಹಾಕಿದ್ರ, ರೈಲ್ವೆ ನಿಲ್ದಾಣ ಮಾಡಿ ಅಂತ ಓಟ್ ಹಾಕಿದ್ರ? ನಮಗೆ ಕುಡಿಯೋಕೆ ನೀರು ಕೊಡ್ರಪ್ಪ, ನಮ್ಗೊಂದು ತಿನ್ನಕ್ಕೊಂದು ಅನ್ನ ಕೊಡಿ, ಪೊಲೀಸರಿಂದ ಆಗುವಂಥ ಅನ್ಯಾಯಗಳು ತಡೀರಿ. ರೀಸರ್ಚ್ ಮಾಡೋರು ನೋಡ್ರಿ, ರೀಸರ್ಚ್ ಮಾಡೋರಿಗೆ ಹೆಂಗಸರಿಗೆ 5-5 ರೂಪಾಯಿ ತಗೋತಾರಂತೆ. ಏನಾದ್ರು ಜೊತೆಲಿ ಮಕ್ಳು ಹೋದ್ರೆ ಮಕ್ಕಳು ಈಚೆ ಎಳೆದು ಗೇಟ್ ಹತ್ರ ಬಿಟ್ಬಿಟ್ಟು ನೀವು ಹೋಗಿ ಬನ್ನಿ, ಅವ್ರಿಗೂ 5 ರೂಪಾಯಿ ಕೊಡಿ ಅಂತ ಹೇಳ್ತವ್ರಲ್ಲ, ನಿಜವಾಗ್ಲೂ ನಾಚಿಕೆ ಅಲ್ವೇನ್ರಿ ನಿಮಗೆ? ರೇ, ಕನ್ನಡಾಂಬೆ ಅಂತೀರಿ, ಭಾರತಾಂಬೆ ಅಂತೀರಿ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ.
ಏನು ವೇದವಾಕ್ಯಗಳು, ಪುರಾಣಗಳು, ಇತಿಹಾಸ, ಮೈಸೂರು ಮಹಾನಗರ ಪಾಲಿಕೆಯವರಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಕನ್ನಡ ಸಾಂಸ್ಕೃತಿಕ ಇಲಾಖೆ ಆಗಿರ್ಬೋದು, ವೇದಿಕೆಗಳ ಮೇಲೆ ಏನಂತಾರೆ ಅಂದರೆ ಅವರು ಮೈಸೂರು ಪಾರಂಪರಿಕ ನಗರ, ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ನಾಡ ದೇವತೆ ವಿಶ್ವ ಪ್ರಖ್ಯಾತಿ ಜಂಬೂ ಸವಾರಿಯ ನಗರ, ನಾಡ ದೇವತೆ ಜಗನ್ಮಾತೆ ನೆಲೆಸಿರ್ತಕ್ಕಂಥ ಪವಿತ್ರವಾದಂಥ ಪುಣ್ಯಭೂಮಿ ಅಂತ ಹೇಳೋ ಈ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇವತ್ತು ಸಿಟಿ ಬಸ್ ಸ್ಟ್ಯಾಂಡ್ ಇಷ್ಟೊಂದು ಅಧ್ವಾನ ಆಗಿದೆಯಲ್ಲ, ನಾವೇನಂತ ಜನಗಳೇ ನೀವು ಬೈಬೇಡಿ ಬೈಬೇಡಿ ಅಂತೀರಲ್ಲಪ್ಪ, ನಮಗೆ ಮನಸ್ಸು ತಡೆಯೋಕ್ಕಾಯ್ತಾ ಇಲ್ಲ. ಸಾರ್ವಜನಿಕರು ಫೋನ್ ಮಾಡಿ ಅಳೋದೊಂದು ಬಾಕಿ, ಆ ಮಟ್ಟಿಗೆ ಅವರು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಆಮೇಲೆ ಸಿಟಿ ಬಸ್ ಸ್ಟ್ಯಾಂಡ್ ಒಳಗಡೆ ಈ ವಾಹನ ಸವಾರರು ಏನು ಸಿಟಿ ಬಸ್ ಸ್ಟ್ಯಾಂಡ್ ಡ್ರೈವರ್ಗಳಿದ್ದಾರೆ, ಬಸ್ ಡ್ರೈವರ್ಗಳು ಹಾರನ್ ಮಾಡಲ್ಲ, ಆಮೇಲೆ ಬ್ರೇಕ್ ಮೇಲೆ ಕಾಲ್ ಮಡ್ಗಲ್ಲ, ಮಾಮೂಲಿ ಆಚೆ ಹೈವೇ ರೋಡಲ್ಲಿ ಓಡಿಸ್ದಂಗೆ ಓಡಿಸ್ತಾ ಇದ್ದಾರೆ. ಸುಮಾರು ಜನಕ್ಕೆ ಸಮಸ್ಯೆಗಳಾಗಿದೆ ಅಂತ ನಮಗೆ ಅದನ್ನು ಸಹ ಸಮಸ್ಯೆಗಳು ತರ್ತಾ ಇದ್ದಾರೆ. ಈ ರೀತಿ ಆದರೆ ನಾವು ಎಷ್ಟು ಸಮಸ್ಯೆಗಳನ್ನ ಸಾಮಾಜಿಕ ಜಾಲತಾಣದ ಮುಖಾಂತರ, ನಮ್ಮ ಸುದ್ದಿ ಒನ್ ಚಾನಲ್ ಮುಖಾಂತರ ತಿಳಿಸೋದು. ದಯಮಾಡಿ ನೀವು ನಿಜವಾಗ್ಲೂ ಪ್ರಾಮಾಣಿಕರಾಗಿದ್ದರೆ ಈ ಕೂಡಲೇ KRS ನಮ್ಮ ಸಿಟಿ ಬಸ್ ಸ್ಟ್ಯಾಂಡಲ್ಲಿ ಏನೆಲ್ಲ ಸಮಸ್ಯೆ ಇದೆ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಕಾರ್ಯರೂಪಗೊಳಿಸಬೇಕು, ಸುಂದರವಾದಂಥ ತಾಣವನ್ನು ಮಾಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ, KRS ಪಕ್ಷದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೀವಿ. ಜೈ ಕನ್ನಡಾಂಬೆಗೆ.